ಚೆನ್ನಾಗಿದೆ ಸರ್ ಪಿಕ್ಚರ್. ಅಭಿಮಾನಿಗಳು, ಅಣ್ಣವ್ರ ಅಭಿಮಾನಿಗಳು ಎಲ್ಲರೂ ಚೆನ್ನಾಗಿ ನೋಡ್ಬೋದು. ಅಭಿಮಾನಿಗಳು ನೋಡ್ಬೇಕಷ್ಟೆ.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ, ವೆರಿ ನೈಸ್.
ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸಿನಿಮಾ. ಒಂದು 3 ಸಾಂಗ್ ಇದ್ದಾವೆ, ಸೂಪರ್ ಆಗಿದ್ದಾವೆ. ತುಂಬ
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿಮಗೆ?
ಚೆನ್ನಾಗಿದೆ ಇಷ್ಟ.
ಸರ್, ಹೇಗಿದೆ ಸಿನಿಮಾ?
ಅಣ್ಣವ್ರ ಅಭಿಮಾನಿ ಒಂದು ಸಿನಿಮಾ ಪ್ರಯತ್ನ ಪಟ್ಟಿದ್ದಾರೆ. ಎಲ್ಲ ಅಭಿಮಾನಿಗಳು ಬಂದು ನೋಡಿದ್ರೆ ಸಿನಿಮಾ ಈ ಥರ ಹೊಸ ಹೊಸ ಸಿನಿಮಾಗಳ ಪ್ರಯತ್ನ ಪಡಲಿ, ಇನ್ನೂ ಒಳ್ಳೇದಾಗಲಿ ನಮ್ಮ ಶೇಖರ್ ಅವ್ರಿಗೆ. All the best.
Cinema ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಒಂದು ಇನ್ನೋಸೆಂಟ್ ಅಭಿಮಾನಿ, ಒಬ್ಬ ಮುಗ್ಧ ಅಭಿಮಾನಿ ಹೇಗೆಲ್ಲ ತನ್ನ ಜೀವನದಲ್ಲಿ ಯಾವುದೇ ಸ್ಟಾರ್ಸ್ಗಳನ್ನಾಗಲಿ ಹೇಗೆಲ್ಲ ತಮ್ಮ ಜೀವನದಲ್ಲಿ ಅವರೆಲ್ಲ ಅಳವಡಿಸ್ಕೊಂಡು ಎಷ್ಟು ಪ್ರೀತಿಯಿಂದ ಇರ್ತಾರೆ, ಮತ್ತು ಆ ರೀತಿ ಅದೇ ರೀತಿ ಸ್ಟಾರ್ಸ್ ಅನ್ಸ್ಕೊಂಡವ್ರು ತಮ್ಮ ತಮ್ಮ ಅಭಿಮಾನಿಗಳಿಗೆ ಎಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ ಈಗೆಲ್ಲ. ಅದು ರಾಜಣ್ಣವರು ಮತ್ತು ಅವ್ರ ವಂಶದಲ್ಲಿ ಅಪ್ಪ ಹ್ಯಾಟ್ಸ್ ಆಫ್. ಆ ಒಂದು ಮೆಸೇಜ್ ಇದೆ, ತುಂಬ ಚೆನ್ನಾಗಿ ಮೆಸೇಜ್ ಮಾಡಿದ್ದಾರೆ. ಸಾಂಗ್ ಅಂತೂ ಅದ್ಭುತ. ಒಂದು ಎರಡು ಸಾಂಗ್ ಬರ್ತಾ ಅಣ್ಣವ್ರ ಬಗ್ಗೆ, ಕಣ್ಣಲ್ಲಿ ನೀರು ಬಂದ್ಬಿಡ್ತಾರೆ ರೀ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಮೋಷನ್ ಇದೆ, ಸ್ವಲ್ಪ ಕತೆ ಇದೆ, ಸ್ವಲ್ಪ ಡೈರೆಕ್ಷನ್ನು ಮತ್ತು ಡೈಲಾಗ್ಸು ಪರ್ಫಾರ್ಮೆನ್ಸ್ ಸ್ವಲ್ಪ ಮಾಡಿದರೆ, ಆದರೆ ಎಲ್ಲೂ ಬೋರ್ ಹೊಡ್ಸಲ್ಲ. ಕಾಮಿಡಿನೂ ಸ್ವಲ್ಪ ಇದೆ, ಬಟ್ ಅದು ಚೆನ್ನಾಗಿದೆ. ಒಟ್ಟಿನಲ್ಲಿ ಎರಡು ಸಾಂಗು ಒಂದೆರಡು ಮೆಸೇಜು ಅದ್ಭುತವಾಗಿ ಮಾಡಿದ್ದಾರೆ. ಇಂಥ ಒಂದು ಮುಗ್ಧ ಪ್ರೀತಿಯಿಂದ, ಪ್ರಾಮಾಣಿಕ ಪ್ರೀತಿಯಿಂದ ಮಾಡೋ ಇಂಥವ್ರಿಗೆ ಅಭಿಮಾನಿಗಳೆಲ್ಲರೂ, ಎಲ್ಲ ಸ್ಟಾರ್ಸ್ ಅಭಿಮಾನಿಗಳು ನೋಡಬೇಕು. ಅವರ ಸ್ಟಾರ್ಸ್ಗಳನ್ನು ದಯವಿಟ್ಟು ಇಂಥ ಒಂದು ಸಿನಿಮಾಗಳನ್ನ ನೋಡಿ ಅಂತ ಹೇಳಬೇಕು ಬೇರೆಯವ್ರಿಗೆ ಅಂತ ಅನಿಸುತ್ತೆ ನನಗೆ. ನಾನು ಯಾವುದೇ ನನಗೆ ಗೊತ್ತಿಲ್ಲ ಇವ್ರು ಯಾರು ಅಂತ ನನಗೆ ಗೊತ್ತಿಲ್ಲ, ಆದರೆ ಕರುನಾಡ ಕಣ್ಮಣಿ ಅಂತಿತ್ತಲ್ಲ, ಅಣ್ಣವ್ರ ಬಗ್ಗೆ ಏನು ಮಾಡಿದ್ದಾರೆ ನನ್ನ ಮುಂದೆ ತುಂಬ ಚೆನ್ನಾಗಿ ಪ್ರೀತಿ ತೋರಿಸಿದ್ದಾರೆ. Thank you, ಎಲ್ಲ ಒಳ್ಳೇದಾಗಲಿ, ಸಪೋರ್ಟ್ ಮಾಡಿ.
ತುಂಬ ಚೆನ್ನಾಗಿದೆ ಸರ್ ಸಿನಿಮಾ. ಅಣ್ಣವ್ರ ಫ್ಯಾನ್ಸ್ ಎಲ್ಲ ನೋಡಲೇಬೇಕು, ಚೆನ್ನಾಗಿದೆ. ಸ್ಟೋರಿ ಎಲ್ಲ ಚೆನ್ನಾಗಿದೆ, ಸಾಂಗ್ ಚೆನ್ನಾಗಿದೆ.
ಅಭಿನಯ ಎಲ್ಲರದು ಹೊಸಬರಾದರೂ ಚೆನ್ನಾಗಿ ಮಾಡಿದ್ದಾರೆ.
ಅಣ್ಣವ್ರ ಬಗ್ಗೆ ಏನು ತೋರಿಸಿದ್ದಾರೆ?
ಅಣ್ಣವ್ರ ಅಭಿಮಾನಿ ಬಗ್ಗೆ ಇದೆ ಕತೆ, ನೋಡ್ಬೋದು, ಏನು ತೊಂದರೆ ಇಲ್ಲ.
ಇಷ್ಟ ಆಯ್ತಲ್ಲ?
ಹಾಂ, ಇಷ್ಟ ಆಯ್ತು.
ತುಂಬ ಚೆನ್ನಾಗಿದೆ. ಚಿತ್ರದಲ್ಲಿ 3 ಸಾಂಗ್ಸ್ ಇದೆ, 3 ಹಾಡಿದೆ. ಸಿಂಗಾನಲ್ಲೂರಿಂದ ಬಂದ ಸಿಂಗಲ್ ಆಗಿ ಬಂದ ಅಂತ ಒಂದು ರಾಜ್ಕುಮಾರ್ ಮೇಲೆ ಹಾಡಿದೆ. ಎಲ್ಲ ರಾಜಾಭಿಮಾನಿಗಳು ಬಂದು ನೋಡಲೇಬೇಕಾದ ಸಿನಿಮಾ ಇದು. ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಲೋಕೇಶ್. Thank you.
ಚೆನ್ನಾಗಿದೆ, ಒಂದ್ಸರಿ ನೋಡ್ಬೋದು. ಇದೇ ಚಿತ್ರತಂಡಕ್ಕೆ ಇನ್ನೊಂದು ಸ್ವಲ್ಪ ಪ್ರೋತ್ಸಾಹ ಕೊಟ್ಟರೆ ನಮ್ಮ ಕನ್ನಡಿಗರು ಇನ್ನೂ ಒಳ್ಳೊಳ್ಳೆ ಸಿನಿಮಾ ತೆಗಿತಾರೆ. ಇನ್ನೂ ಒಳ್ಳೊಳ್ಳೆ ಸಿನಿಮಾ ಬಂದರೆ ಇನ್ನೂ ಕನ್ನಡಿಗರಿಗೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ನನ್ನ ಅಭಿಪ್ರಾಯ. ಆರಾಮ ಚೆನ್ನಾಗಿ ನೋಡ್ಬೋದು, ಒಂದ್ಸರಿ ಚೆನ್ನಾಗಿದೆ.
ಸೂಪರ್ ಆಗಿದೆ ಕನ್ನಡದ ಕಣ್ಮಣಿ ಪಿಕ್ಚರು. ಎಲ್ಲ ಕನ್ನಡ ಅಭಿಮಾನಿಗಳು, ರಾಜ್ಕುಮಾರ್ ಅಭಿಮಾನಿಗಳು ಬಂದು ನೋಡಬೇಕು ಅಂತ ಕೇಳ್ಕೊಂತೀನಿ. ಚೆನ್ನಾಗಿದೆ
ಮೂವಿ, ತುಂಬ ಚೆನ್ನಾಗಿದೆ. ಅಣ್ಣವ್ರ ಬಗ್ಗೆ, ಅಣ್ಣವ್ರ ಅಭಿಮಾನಿ ಬಗ್ಗೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ.
ನಮ್ಮ ಹೆಸರು ಬಾಲಕೃಷ್ಣ ಅಂತ, 73 ವರ್ಷ ನನಗೆ. ರಾಜ್ಕುಮಾರ್ ಪಿಕ್ಚರ್ಗಳು ಆಗೆಲ್ಲ ನೋಡಿದ್ದೀವಿ. ಇವಾಗೂ ಇದು ರಾಜ್ಕುಮಾರ್ ಪಿಕ್ಚರ್ ನೋಡ್ದಂಗೆ ಇದೆ. ಹಾಡುಗಳೆಲ್ಲ ಸೂಪರ್ ಆಗಿದೆ, ಎಲ್ಲ ಚೆನ್ನಾಗಿದೆ. ಎಲ್ಲ ಅಭಿಮಾನಿಗಳು 100 ದಿವಸ ಓಡೋ ಹಂಗೆ ಮಾಡಲಿ ಅಂತ ನಮ್ಮ ಆಸೆ
ಇದೆ. ಅದೇ ನ್ಯಾಚುರಲ್ ಆಗಿ ಮಾಡಿದ್ದಾರೆ. ಯಾವುದೇ ಬಣ್ಣ ಏನೇ ಹಚ್ಚದೆ ಒಂದು ರೈತರು ಮಕ್ಕಳು ಥರನೂ ಒಂದಿದ್ದಾರೆ. ಯಾಕಂದರೆ ಎಣ್ಣೆ ಹೊಡಿತಾರಲ್ಲ, ಅವರಿಗೆ ರೈತರುಗಳಾಗಿ ಎಣ್ಣೆ ಹೊಡೆದು ಈ ಥರ ಇದಾಗಬಾರ್ದು ಅಂತ ಕುಟುಂಬದಲ್ಲಿ ಎಲ್ಲ ಒಂದು ಕುಟುಂಬ ಬಂದು ನೋಡೋ ಅಂಥ ಸಿನಿಮಾ ಆಗಿದೆ. ಕನ್ನಡನ ಉಳಿಸಿ, ಕನ್ನಡ ಒಂದು ಈ ಥರ ಒಂದು ನ್ಯಾಚುರಲ್ ಆಗಿ ಮಾಡ್ತಾರಲ್ಲ, ಅವ್ರಿಗೊಂದು ಪ್ರೋತ್ಸಾಹ ಕೊಡಿ.